ನೂತನವಾಗಿ ಹುಳಿಯಾರು ಕ್ಷೇತ್ರದಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರು ಈಗ ತಾನೇ ಮೆರವಣಿಗೆ ಮೂಲಕ ಆರಂಭಿಸಿ ಬರ್ತಾ ಇದ್ದಾರೆ. ಅವರಿಗೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಬಂಧು ಬಾಂಧವರು ಎದ್ದು ನಿಂತು ಅವರಿಗೆ ಒಂದು ಸ್ವಾಗತವನ್ನ ಕೋರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಮಾನ್ಯ ಸಿ.ಬಿ. ಸುರೇಶ್ ಬಾಬುರವರು ಅವರು ಕೂಡ ಅವರ ಜೊತೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಸ್ವಾಗತ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಅದೇ ರೀತಿ ನಮ್ಮ ಮಾನ್ಯ ಸಿ.ಬಿ. ಸುರೇಶ್ ಬಾಬು ಅವರ ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ.
ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ನಮ್ಮ ಪಟ್ಟಣ ಪಂಚಾಯಿತಿಯ ಎಲ್ಲ.
ಸಂಕ್ಷಿಪ್ತವಾಗಿ ಎಲ್ಲರನ್ನು ಕೂಡ ಅಧಿಕಾರಿಗಳಿಗೆ ಏನೇನು ಕೆಲಸ ಆಗ್ಬೇಕೆಲ್ಲ ಹೇಳಿದಂತ ನಮ್ಮ ಸಚಿವರು, ಆತ್ಮೀಯರಾದಂಥ ಗೃಹ ಸಚಿವರು, ಒಂದು ಹಸಿವು ಮುಕ್ತ ರಾಜ್ಯ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಸರ್ಕಾರ ಇವೆಲ್ಲ ಇಂದಿರಾ ಕ್ಯಾಂಟೀನ್ ಅನ್ನ ಇವತ್ತು ಎಲ್ಲಾ ಭಾಗದಲ್ಲೂ ಕೂಡ ತೆರಲಿಕ್ಕೆ ಇವತ್ತು ಮುಂದಾಗಿರ್ತಕ್ಕಂಥದ್ದು. ಕಡಿಮೆ ದುಡ್ಡಲ್ಲಿ 10 ರೂಪಾಯಲ್ಲಿ ನಿಮಗೆ ಊಟ ಸಿಗ್ಬೇಕು, 20 ರೂಪಾಯಲ್ಲಿ ಅಂತಕ್ಕಂಥ ದೃಷ್ಟಿನಲ್ಲಿ ಇದು ಸೂಕ್ತವಾದ ಸ್ಥಳದಲ್ಲಿ ಇವತ್ತು ಇದು ಉದ್ಘಾಟನೆ ಆಗಿದೆ. ನಮ್ಮ ಗೃಹ ಸಚಿವರು ಇದನ್ನ ತುಂಬಾ ಮನಸ್ಸಿನಿಂದ ಉದ್ಘಾಟನೆ ಮಾಡಿದ್ರೆ ಅದರೊಳಗೆ ನಾವು ನೋಡಿದ್ವಿ, ಮುದ್ದೆ ಕಟ್ಟೋದ್ರಿಂದ ಹಿಡಿದು ಮತ್ತೆ ಹಸಿಟ್ಟು ಮಾಡೋದು ಎಲ್ಲ ಮಿಷಿನ್ಸ್ ಕೂಡ ಇಲ್ಲೇ ಇರೋದ್ರಿಂದ ಎಲ್ಲೂ ಕೂಡ ಹುಡುಕೊಂಡು ಹೋಗ್ಬೇಕಾಗಿಲ್ಲ. ಆ ರೀತಿನಲ್ಲಿ ಇಲ್ಲೇ ಅಲ್ಲಿ ಎಲ್ಲ ಧಾನ್ಯಗಳನ್ನು ಕೂಡ ಇಲ್ಲೇ ಮಿಷಿನ್ಗೆ ರೂಪಿಕೊಳ್ಳುವಂತ ಕೆಲಸಕ್ಕೆ ಎಲ್ಲದೂ ಅವಶ್ಯಕತೆ ಇರ್ತಕ್ಕಂಥ ಒಂದು ಸುಸಜ್ಜಿತವಾದಂತ ಒಂದು ಎಲ್ಲ ಉಪಕರಣಗಳು ಕೂಡ ಇದು ಒಳಗೊಂಡಂತ ಒಂದು ನಾವು ಇಂದಿರಾ ಕ್ಯಾಂಟೀನ್ ಇವತ್ತು ನಾವೆಲ್ಲರೂ ಕೂಡ ಉದ್ಘಾಟನೆ ಮಾಡಿದ್ದೀವಿ. ಇದು ಸೂಕ್ತವಾದ ಸ್ಥಳದಲ್ಲಿದೆ. ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ, ರೋಗಿಗಳು ಕೂಡ ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ನಂತರ ಈ ರೋಡಲ್ಲಿ ಯಾವಾಗಲೂ ಕೂಡ ಜನ ಜಂಗುಳಿ ಇರ್ತಕ್ಕಂಥ ರಸ್ತೆ ರಾಜ್ಕುಮಾರ್ ರಸ್ತೆ ಆಗಿರೋದ್ರಿಂದ ಎಲ್ಲ ಉಪಯುಕ್ತವಾದಂತ ಒಂದು ಸ್ಥಳದಲ್ಲಿ ಇದು ನಿರ್ಮಾಣ ಆಗಿದೆ. ಇದ್ರ ಉಪಯೋಗ ಯಾರು ಹಸಿವಿನಲ್ಲಿ ಇರ್ತಾರೆ ಅವರೆಲ್ಲರೂ ಕೂಡ ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ತುಂಬ ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೇವೆ. ಇವತ್ತು ಹುಳಿಯಾರಿನಲ್ಲಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿಗೆ ಈಗ ಒಳ್ಳೆ ಲೈಟ್ ಅನ್ನ ಮತ್ತೆ 8 ಕೋಟಿ ರೂಪಾಯಲ್ಲಿ ಆಸ್ಪತ್ರೆಯನ್ನು ಕೂಡ ನಿರ್ಮಾಣ ಆಗ್ತಾ ಇದೆ. ಇದೆಲ್ಲ ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಇದು ಒಂದು ತಾಲೂಕಿಗೆ ತಾಲೂಕು ಆಗಂತ ಒಂದು ಸ್ಥಳ ಇದ್ರೆ ಇದು ಹುಳಿಯಾರು ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ. ಅದನ್ನ ಈಗಾಗಲೇ ನನ್ನ ಮಂತ್ರಿಗಳು ಬರ್ತಾನೆ ಹೇಳಿದ್ರೆ ಇದನ್ನ ತಾಲೂಕು ಮಾಡಿ ಅಂತಕ್ಕಂಥದ್ದು ಕೂಡ ನಾವು ಅವ್ರನ್ನ ಒತ್ತಾಯವನ್ನು ಕೂಡ ಮಾಡಿದ್ದೇವೆ. ತಾಲೂಕಾದ್ರೆ ಇನ್ನೂ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು. ಇಲ್ಲಿಗೆ ಒಂದು ಏನು ಇದು ಫೈರ್ ಸ್ಟೇಷನ್ ಕೂಡ ಕೊಡಿ ಅಂತಕ್ಕಂಥದ್ದು ಕೂಡ ಒತ್ತಾಯ ಮಾಡಿದ್ದೀನಿ. ಈ ಭಾಗದಲ್ಲಿ ಸಾಕಷ್ಟು ಫೈರ್ ಇನ್ಸಿಡೆಂಟ್ಸ್ ಆಗೋದ್ರಿಂದ ಫೈರ್ ಸ್ಟೇಷನ್ ಕೂಡ ಕೊಡಿ ಅಂತಕ್ಕಂಥದ್ದು ಒತ್ತಾಯ ಮಾಡಿದ್ದೇವೆ. ಮತ್ತೆ ಹೊಸಕಟ್ಟೆನಲ್ಲಿ ಒಂದು ಔಟ್ ಪೋಸ್ಟ್ ಪೊಲೀಸ್ ಸ್ಟೇಷನ್ ಕೂಡ ಕೊಡಿ ಅಂತಕ್ಕಂಥದ್ದು ಎಲ್ಲದನ್ನೂ ಕೂಡ ಅವ್ರನ್ನ ಒತ್ತಾಯ ಮಾಡಿಕೊಂಡು.
ಈ ಭಾಗದಲ್ಲಿ ಏನೇನು ಕೆಲಸಗಳಾಗಬೇಕು ನಾವೆಲ್ಲ ಸೇರ್ಕೊಂಡು ಒಟ್ಟಾಗಿ ಇವತ್ತು ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನ ಹರಿಸ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಈ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿ ಇಲ್ಲಿ ತಮ್ಮ ಜೊತೆ ಕೆಲವು ಮಾತು.
ಆಗಿದೆ. ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಸ್ವಲ್ಪ ಹರಿಯಾಯಿತು ಅಲ್ವಾ ಚಿಕ್ಕಣ್ಣ? ನಿನ್ನೆ ದಿವಸ ನಾನು ಹುಳಿಯಾರಿಗೆ ಬಂದು, ಚಿಕ್ಕನಾಯಕನಹಳ್ಳಿಗೆ ಬಂದು, ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನೆಲ್ಲ ಸರ್ಕಾರದ ಕಾರ್ಯಕ್ರಮಗಳು ನಾವು ಕೊಟ್ಟಿದ್ದೇವೆ, ಅದು ಸರಿಯಾಗಿ ಸಮರ್ಪಕವಾಗಿ ಆಗಿದೆಯಾ ಇಲ್ವಾ ಅಂತ ಹೇಳಿ ನೋಡೋದಕ್ಕೋಸ್ಕರ, ನಾನು ಪರಿಶೀಲನೆ ಮಾಡೋದಕ್ಕೋಸ್ಕರ ಬರ್ತಾ ಇದ್ದೇನೆ ಅಂತ ಹೇಳಿ ನಾನು ತಿಳಿಸ್ತೇನೆ. ನಮ್ಮ ಶಾಸಕರು ಅವರು ಇಲ್ಲೇ ಇದ್ರು ಚಿಕ್ಕನಾಯಕನಹಳ್ಳಿನಲ್ಲೇ. ಈ ನಡುವೆ ಹೆಚ್ಚು ಇಲ್ಲೇ ಇರ್ತೀರಾ ಅಂತ ಕೇಳಿದ್ದೀನಿ. ಅವರು ಬಂದ್ಬಿಡಿ ಅಣ್ಣ, ನೀವು ಬಂದ್ರೆ ಬಹಳ ಸಂತೋಷ ನಮಗೆ ಅಂತ ಹೇಳಿದ್ರು. ಕೆಲವರು ಶಾಸಕರು ಬರಬೇಡಿ ಈಗ ಅಂತಾರೆ. ಅಲ್ಲ, ಅವರು ಬಾಬು ಅನ್ನಲ್ಲ, ಬೇರೆ ಅಂತಾರೆ. ಈಗ ಬರಬೇಡಿ, ಇನ್ನೊಂದು 2 ದಿನ ಬಿಟ್ಟು ಬನ್ನಿ ಅಂತಾರೆ. ಆದ್ರೆ ಬಾಬು ಅಂದ್ರು ಬಂದ್ಬಿಡಿ ಅಣ್ಣ, ನಾನು ಇರ್ತೀನಿ, ಇಲ್ಲೇ ಇದ್ದೀನಿ. ನಾನು ಈ ತಾಲೂಕಿನಲ್ಲಿ ಸರ್ಕಾರ ಏನೆಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ, ಹಣ ಕೊಟ್ಟಿದ್ದೇವೆ, ಅದು ಜನರಿಗೆ ತಲುಪಬೇಕು, ಆ ಕೆಲಸಗಳಾಗಬೇಕು ಅಂತೇಳಿ ನಮ್ಮೆಲ್ಲರ ಉದ್ದೇಶ. ಅದಕ್ಕಾಗಿ ಅದನ್ನ ನೋಡಬೇಕು ಅಂತೇಳಿ ಬಂದೆ. ಆ ಸಂದರ್ಭದಲ್ಲಿ ನನಗೆ ಇಲ್ಲಿ ಹುಳಿಯಾರಿನಲ್ಲಿ ಇಂದಿರಾ ಕ್ಯಾಂಟೀನ್ ತಯಾರಾಗಿದೆ, ಅದನ್ನು ಉದ್ಘಾಟನೆ ಮಾಡಿಬಿಡಿ, ನಾನು ಆಗ್ಬೋದು ಅಂದೆ. ಇಷ್ಟು ಬೇಗ ಬೇಗ ಆಗುತ್ತೆ ಅಂತ ನಮ್ಮ ಸದಸ್ಯರು, ನಮ್ಮ ಲೀಡರ್ಗಳೆಲ್ಲ ಬಂದಿದ್ರು. ಏನಣ್ಣ ಇದ್ದಕ್ಕಿದ್ದಂಗೆ ಹೇಳ್ಬಿಟ್ರೆ ಹೆಂಗೆ? ನಾನು ಹೇಳಿದೆ, ಏನು ಆಗಲ್ಲ ನಡಿಯಪ್ಪ, ಅತ್ಲಾಗಿ ಮಾಡ್ಬಿಡೋಣ. ನೋಡಿ, ಅಷ್ಟರೊಳಗಡೆ ಇನ್ವಿಟೇಷನ್ ತಯಾರಾಗಿದೆ, ಆಮೇಲೆ ಅಲ್ಲಿ ಕಲ್ಲು ತಯಾರಾಗ್ಬಿಟ್ಟಿದೆ. ಈಗೆಲ್ಲ ಮ್ಯಾಜಿಕ್ ಮಾಡ್ದಂಗೆ ಮಾಡ್ಬಿಡ್ತಾರೆ ಕಲ್ಲನ್ನ. ಎಲ್ಲರ ಹೆಸರು ಹಾಕಿದ್ದಾರೆ ಅಲ್ವಾ, ಎಲ್ಲರ ಹೆಸರು ಪ್ರಿಂಟ್ ಆಗಿದೆ. ಆದ್ರಿಂದ ಬಹಳ ಸಂತೋಷದಿಂದ ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ದೇನೆ. ನಿಮಗೆ ಹೇಳಿದ್ರೆ ಆಶ್ಚರ್ಯ ಆಗ್ಬೋದು. ನಾವು ಈ ಜನಗಳಿಗೆ ಬಾಬು ಅವರು ಮಾತಾಡುವಾಗ ಹೇಳಿದ್ರು, ಹಸಿವಿನಿಂದ ಯಾರು ಕೂಡ ನರಳಬಾರದು.
ಬಹಳಷ್ಟು ಜನ ಬಡವರು, ಅವರಿಗೆ ಊಟ ಎರಡೊತ್ತು ಊಟ ಸಿಗ್ಬೇಕಲ್ಲ. ಎಷ್ಟೋ ಸಾರಿ ಕೂಲಿ ಮಾಡ್ತಾರೆ, ಕೂಲಿ ಮಾಡಿದಾಗ ಅವರಿಗೆ ಕೂಲಿನೂ ಸಿಗೋದಿಲ್ಲ. ಅವರಿಗೆ ಕೂಲಿ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಊಟ ಮಾಡೋದಿಲ್ಲ. ಅದಕ್ಕಾಗಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ನಾವು ಗ್ಯಾರಂಟಿ ಅನೌನ್ಸ್ ಮಾಡ್ದೋ, ಗ್ಯಾರಂಟಿಗಳು ಅನೌನ್ಸ್ ಮಾಡಿದಾಗಲೂ ನಮ್ಮ ಮೇಲೆ ಟೀಕೆ ಟಿಪ್ಪಣಿಗಳು ಬಂತು. 5 ಕೆಜಿಯಿಂದ 10 ಕೆಜಿ ಅಕ್ಕಿ ಕೊಡ್ತೀವಿ ಎಂದೋ, ಹೆಣ್ಣು ಮಕ್ಕಳಿಗೆ 2,000 ರೂಪಾಯಿ ಕೊಡ್ತೀವಿ ಎಂದೋ, ಅವರಿಗೆ ನೀವೆಲ್ಲರ ಓಡಾಡ್ಕೊಂಡ್ ಬನ್ನಿ ಅಂತ ಫ್ರೀ ಮಾಡ್ಬಿಟ್ಟು ಅತ್ಲಾಗಿ ಬಸ್ಸು.
ಎಲ್ಲ ಸಕ್ಸಸ್ಫುಲ್ಲು,
ಏನು ಅವರು ಒಂದ್ ದೇವಸ್ಥಾನ ಬಿಟ್ಟಿಲ್ಲ, ಎಲ್ಲ ದೇವಸ್ಥಾನಕ್ಕೂ ಹೋಗಿವ್ರೆ, ಎರಡೆರಡು ಸತಿ ಹೋಗಿವ್ರೆ.
ದೇವಾಲಯಕ್ಕೆಲ್ಲ ಹೋಗ್ಬೇಕು ಬಿಡಿ.
ಒಂದು ರೀತಿಯಲ್ಲಿ ಜನಸಮುದಾಯಕ್ಕೆ ಬರೇ ದೇವಸ್ಥಾನಕ್ಕೆ ಹೋದ ಕ್ಷಣಕ್ಕೆ ಅವರು ಎಲ್ಲ ಚೇಂಜ್ ಆಗ್ಬಿಡುತ್ತೆ ಹಾಗೆ ಅಂತಲ್ಲ. ಆ ಭಾಗದಲ್ಲಿ ಈಗ ಕೆಲವರು, ರತ್ನಮ್ಮ ನೀವು ಹೋಗಿದ್ಯಾ ನಮ್ಮ ಧರ್ಮಸ್ಥಳಕ್ಕೆ? 2 ಸತಿ ಹೋಗಿದ್ಯಾ ಅಲ್ವಾ? ನೋಡು, 2 ಸತಿ ಹೋಗೈತೆ ಧರ್ಮಸ್ಥಳಕ್ಕೆ ರತ್ನಮ್ಮ. ಆಯ್ತು ಬಿಡವ. ಈಗ ಅಲ್ಲಿ ಹೋಗಿ ಬಂದ ಮೇಲೆ ಆ ಧರ್ಮಸ್ಥಳದಲ್ಲಿ ಏನ್ ನಡೆಯುತ್ತೆ, ಆ ಜನ ಹೆಂಗಿದ್ದಾರೆ, ಅವ್ರೇನು ಊಟ ಉಪಚಾರ, ಅವ್ರು ನಡ್ಕೊಳ್ತಕ್ಕಂಥ ರೀತಿ, ಅವ್ರ ಭಾಷೆ, ಅವ್ರಿದು, ಅವರ ಸಂಸ್ಕೃತಿ, ಕಲೆ, ಇವೆಲ್ಲ ನೋಡ್ತಾರೆ. ಇದು ಮನುಷ್ಯನಿಗೆ ಬದಲಾವಣೆಯನ್ನು ತರ್ತಕ್ಕಂಥ ರೀತಿಯಲ್ಲಿ ಅನುಕೂಲ ಆಗುತ್ತೆ. ಅದೆಲ್ಲ ನಾವು ಮಾಡುವಾಗ ಕಳೆದ ಬಾರಿ 2013ರಲ್ಲಿ ಕೂಡ ನೀವು ನಮಗೆ ಆಶೀರ್ವಾದ ಮಾಡಿದ್ರಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬಂತು, ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದರು. ಮುಖ್ಯಮಂತ್ರಿಗಳಾದ ಮೇಲೆ ಬಡವರಿಗೆ ಏನು ಕಾರ್ಯಕ್ರಮ ಕೊಡಬೇಕು, ಅವರಿಗೆ ಹಸಿವನ್ನ ನೀಗಿಸುವಂತ ಕಾರ್ಯಕ್ರಮ ಕೊಡಬೇಕು. ಸಿದ್ದರಾಮಯ್ಯನವರು ಒಂದಿನ ನನ್ನ ಹತ್ರ ಮಾತಾಡುವಾಗ ನಮಗೆ ಹೇಳಿದ್ರು, ನಾನು ಹಳ್ಳಿಯಲ್ಲಿ ಹುಟ್ಟಿದವನು, ನಮ್ಮ ಮನೆಯಲ್ಲಿ ಅನ್ನ ಮಾಡ್ತಿರ್ಲಿಲ್ಲ, ಅನ್ನ ಮಾಡ್ತಾ ಇರ್ಲಿಲ್ಲ ನಮ್ಮ ಮನೆಯಲ್ಲಿ, ಬಡತನ. ಯಾವಾಗಾದ್ರೂ ಜ್ವರ ಬಂದ್ರೆ ಮಾತ್ರ ಆ ಪಕ್ಕದ ಮನೆಯಲ್ಲೋ ಇನ್ಯಾರ್ದೋ ಮನೆಯಲ್ಲಿ ಅಕ್ಕಿ ತಗೊಂಡ್ಬಂದು ಅನ್ನ ಮಾಡಿ ಆ ಜ್ವರಕ್ಕೆ ಔಷಧಿ ತರ ಅನ್ನ ಮಾಡಿಕೊಡೋರು. ಆದ್ರಿಂದ ನಾನು ಇವತ್ತು ಮುಖ್ಯಮಂತ್ರಿಯಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಅನ್ನ ಉಣ್ಬೇಕು.
ಎಲ್ಲರೂ ಅನ್ನ ಉಣ್ಬೇಕು. ನಾನು ಸಣ್ಣ ಹುಡುಗನಲ್ಲಿ ಅನ್ನ ಉಣಕ್ಕಾಗ್ಲಿಲ್ಲ, ದಿನನಿತ್ಯ ಅನ್ನ ಉಣಕ್ಕಾಗ್ಲಿಲ್ಲ. ಯಾವಾಗ ಜ್ವರ ಬಂದಾಗ ಮಾತ್ರ ನಂಗೆ ಅನ್ನ ಉಣ್ಸೋರು. ಆದ್ರೆ ಇವತ್ತು ಪ್ರತಿಯೊಬ್ಬರೂ ಕೂಡ ಬಡವರು ಪ್ರತಿಯೊಂದು ಮನೆಯಲ್ಲೂ ಕೂಡ ಅನ್ನ ಉಣ್ಬೇಕು ಅಂತೇಳಿ ಆ ಅನ್ನಭಾಗ್ಯ ಕಾರ್ಯಕ್ರಮ ತಂದರು. ಇವತ್ತು ಸಿದ್ದರಾಮಯ್ಯನವರು ಒಂದು ರೀತಿಯಲ್ಲಿ ಅನ್ನ ಕೊಟ್ಟಂತ ಮನುಷ್ಯ. ಅದಾದ್ಮೇಲೆ ಅವರಿಗೆ ಕೂಲಿ ಕಾರ್ಮಿಕರಿದ್ದಾರೆ, ಬೆಂಗಳೂರಿನಲ್ಲಿದ್ದಾರೆ, ಎಲ್ಲ ಪಟ್ಟಣದಲ್ಲೂ ಕೂಲಿ ಕಾರ್ಮಿಕ, ಕೂಲಿ ಮಾಡೋರಿದ್ದಾರೆ. ಕೂಲಿ ಅವ್ರಿಗೆ ಯಾವಾಗ ಕೊಡೋದು? ಕೆಲಸ ಕೂಲಿ ಮಾಡಿದಾದ್ಮೇಲೆ ತಕ್ಷಣ ಕೊಟ್ಟು ಕಳಿಸ್ಬಿಡ್ತಾರ? ಯಾವಾಗಲೂ 3 ದಿನಕ್ಕೋ ವಾರಕ್ಕೋ 15 ದಿನಕ್ಕೋ ಕೂಲಿ ಕೊಡ್ತಾರೆ. ಅವನೇನು ಉಣ್ಬೇಕು? ಅದಕ್ಕಾಗಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಕ್ಯಾಂಟೀನ್ ಮಾಡೋಣ, ಅಲ್ಲಲ್ಲೇ ಕ್ಯಾಂಟೀನ್ಗಳು ಮಾಡಿದ್ರೆ ಬಡವರು ಹೋಗಿ ಊಟ ಮಾಡಕ್ಕೆ ಅನುಕೂಲ ಆಗುತ್ತೆ, ಅದು ಬಹಳ ಕಡಿಮೆ ಬೆಲೆ, ಬಹಳ ಕಡಿಮೆ ಬೆಲೆ ಇಟ್ಟು ಮಾಡೋಣ ಅಂತೇಳಿ ಅದಕ್ಕೆ ಒಂದು ಕಾರ್ಯಕ್ರಮ ಮಾಡಿದ್ರು. ಆಗ ಅದಕ್ಕೆ ಏನಾದ್ರೂ ಹೆಸರಿಡ್ಬೇಕಲ್ಲ, ಅದಕ್ಕೆ ಯಾರ ಹೆಸರಿಡೋದು? ಯಾರು ಈ ದೇಶದ ಬಡವರಿಗೆ, ತಾಯಂದಿರಿಗೆ ಹೇಳ್ತಾ ಇದ್ದೀನಿ ತಲೆ ರುಕೋಜಿ ಹೋಗ್ತಾವ, ಯಾರು ಈ ದೇಶದ ಬಡವರಿಗಾಗಿ ಎರಡೊತ್ತು ಅನ್ನ ಉಣ್ಣೋದಕ್ಕೆ, ಊಟ ಮಾಡೋದಕ್ಕೆ ಇಲ್ಲದೆ ಇರುವಂತ ವ್ಯಕ್ತಿಗಳಿಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟಂತ ಇಂದಿರಾ ಗಾಂಧಿಯವರ ಹೆಸರನ್ನ ಇಡಬೇಕು ಅಂತ ಹೇಳಿ ಸರ್ಕಾರ ತೀರ್ಮಾನ. ಅದಕ್ಕೆ ಬೇಕಾದಷ್ಟು ಟೀಕೆ ಟಿಪ್ಪಣಿಗಳು, ಯಾಕೆ ಇಂದಿರಾ ಗಾಂಧಿ ಹೆಸರು, ಯಾಕೆ ಇವ್ರ ಹೆಸರು, ಯಾಕೆ ಅವ್ರ ಹೆಸರು ಅಂತೆಲ್ಲ ಟೀಕೆ ಟಿಪ್ಪಣಿ ಆಯ್ತು. ಆದ್ರೆ ಈ ದೇಶದ ಬಡವರಿಗೆ ಯಾರು ಇಂದಿರಾ ಗಾಂಧಿಯವರು ಬಡವರಿಗಾಗಿ ಈ ದೇಶದಲ್ಲಿ ಕಾರ್ಯಕ್ರಮ ಕೊಟ್ಟಂತ ತಾಯಿ. ಇವತ್ತು ಕೂಡ ಕೆಲವರು ಹಿರಿಯರಿದ್ದಾರೆ, ನಮ್ಮ ಹಿರಿಯರೆಲ್ಲ ಕೂತಿದ್ದಾರೆ. ಅವರ ಮನೆಗಳಿಗೆ ಹೋದ್ರೆ ಆ ಹೆಣ್ಮಕ್ಳು ಇವತ್ತು ಕೂಡ ಇಂದಿರಮ್ಮನ್ ಜ್ಞಾಪಿಸ್ಕೊಂತಾರೆ. ಇಂದಿರಮ್ಮ ನೋಡು ಇಲ್ಲ, ಇಂದಿರಮ್ಮ ಮಾತಾಡಿರೋದು ಕೇಳಿಲ್ಲ. ಆದ್ರೆ ಇಂದಿರಾ ಗಾಂಧಿ ನಮಗೋಸ್ಕರ, ಬಡವರಿಗೋಸ್ಕರ ಕಾರ್ಯಕ್ರಮ ಕೊಟ್ಲು, ಪ್ರಾಣ ಕೊಟ್ಲು ಅಂತ ಹೇಳಿ ಜನ ನೆನೆಸ್ಕೊಳ್ಳೋದನ್ನ ಇವತ್ತು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ಇವತ್ತು ಆ ಇಂದಿರಾ ಗಾಂಧಿ ಅವರ ಹೆಸರನ್ನ ಇಟ್ಟು ಇಂದಿರಾ ಕ್ಯಾಂಟೀನ್ ಅಂತ ಮಾಡಿದ್ದೇವೆ.
ಇಂದಿರಾ ಗಾಂಧಿ ಹೆಸರಿಟ್ಟ ಮೇಲೆ ಅಲ್ಲಿ ಸರಿಯಾಗಿ ನಡಿಬೇಕಲ್ಲ. ನಾವು ಮೊದಲನೇದಾಗಿ ಬೆಂಗಳೂರು ಸಿಟಿನಲ್ಲಿ ಮಾಡಿದ್ವು, ಆಮೇಲೆ ಪ್ರತಿ ತಾಲೂಕು ಹೆಡ್ ಕ್ವಾರ್ಟರ್ಸ್ನಲ್ಲಿ ಮಾಡಿದ್ವು, ಜಿಲ್ಲಾ ಕೇಂದ್ರದಲ್ಲಿ ಮಾಡಿದ್ವು, ಆಮೇಲೆ ತಾಲೂಕು ಕೇಂದ್ರದಲ್ಲಿ ಮಾಡಿದ್ವು. ಇವತ್ತು ಒಂದು ರೀತಿಯಲ್ಲಿ ಹೋಬಳಿ, ದೊಡ್ಡ ಹೋಬಳಿ ಇದು. ಹುಳಿಯಾರು ಅಂತ ಹೇಳಿದ್ರೆ ಬಹಳ ಫೇಮಸ್ ಹುಳಿಯಾರು ಅಲ್ವಾ? ಹುಳಿಯಾರು ಅಂದ್ರೆ ನಮ್ಮ ತುಮಕೂರು ಜಿಲ್ಲೆನಲ್ಲಿ ಬಹಳ ಫೇಮಸ್. ಹಾನಜಿ ಹಾ ತಾಲೂಕಾಗಿ ಮಾಡಂತಾಳಿ ಆಮೇಲೆ ಈಗ ಫಸ್ಟು ಇದು ಇಂದಿರಾ ಕ್ಯಾಂಟೀನ್ ಮಾಡೋಣ. ಆದ್ರಿಂದ ತಳೀನಿ, ನೀನು ಏನು ಮಾತಾಡ್ತೀಯಪ್ಪ. ಅದರಿಂದ ಈ ಇಂದಿರಾ ಕ್ಯಾಂಟೀನ್ ಅನ್ನ ಇವತ್ತು ಮಾಡಿಕೊಟ್ಟಿದ್ದೀವಿ. ಇದರಲ್ಲಿ ನಾನು ನಮ್ಮ ಇವರಿಗೆ ಹೇಳ್ತಾ ಇದ್ದೆ, ಚೀಫ್ ಆಫೀಸರ್ಗೆ, ಎಷ್ಟಪ್ಪ ಚಾರ್ಜ್ ಮಾಡ್ತೀರಾ ಅಂತ, ಜಾಸ್ತಿ ಗಿಸ್ತಿ ಇಟ್ಬಿಟ್ಟವ್ರೇನೋ ಅಂತ ಕೇಳಿದೆ. 5 ರೂಪಾಯಿ, 5 ರೂಪಾಯಿಗೆ ತಿಂಡಿ, 10 ರೂಪಾಯಿಗೆ ಊಟ, 10 ರೂಪಾಯಿಗೆ ಊಟ. ಬಿರಿಯಾನಿನೇ ಜೈ, ನೀನು ಆಮೇಲೆ ಬಿರಿಯಾನಿ ಕೇಳ್ಬೇಡ. ಸಾಮಾನ್ಯ ಊಟ ಮನುಷ್ಯನಿಗೆ ಏನ್ ಬೇಕೋ ಅಗತ್ಯ ಇರುವಂಥದ್ದು. 5 ರೂಪಾಯಿ ತಿಂಡಿ, 10 ರೂಪಾಯಿ ಊಟ. ಇದನ್ನ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ, ಮೂರು ಹೊತ್ತು ಆಗ್ಬೋದಾ? ಇಷ್ಟನ್ನ ಇವತ್ತು ಹುಳಿಯಾರಿನಲ್ಲಿ ಬಡವರು, ನಾನು ಇಲ್ಲಿ ಬರುವಾಗ ನಡ್ಕೊಂಡ್ ಬರುವಾಗ ಕೇಳಿದೆ, ಏನಪ್ಪ ಈ ಭಾಗದಲ್ಲಿ ಕೂಲಿ ಕಾರ್ಮಿಕರು ಜಾಸ್ತಿ ಇದ್ದಾರೆ, ಯಾರು ಕೂಲಿ ಮಾಡ್ತಾರೆ, ಯಾರು ಕೃಷಿ ಮಾಡ್ತಾರೆ, ಕೃಷಿಯಲ್ಲಿ ಕೂಲಿ ಮಾಡ್ತಾರೆ, ಅವರಿಗೆ ಇದು ಅನುಕೂಲ ಆಗುತ್ತೆ. ಚೆನ್ನಾಗಿರೋರು ಅವರು ಮನೆ ಒಳಗೆ ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಇರ್ತಾರೆ. ಆದರೆ ಯಾರಿಗೆ ಕಷ್ಟದಲ್ಲಿದ್ದಾರೆ ಅವರಿಗೆ, ಆ ಬಡವರಿಗೆ ಇದು ಅನುಕೂಲ ಆಗ್ತಕ್ಕಂಥ ಈ ಯೋಜನೆಯನ್ನ ನಾವು ಸರ್ಕಾರದ ವತಿಯಿಂದ ಮಾಡಿದ್ವಿ. ಇದನ್ನು ಕಟ್ಟೋದಕ್ಕೆ ಒಂದು 85 ಲಕ್ಷ ರೂಪಾಯಿ ಖರ್ಚಾಗಿದೆ. 85 lakhs, 85 lakh ರೂಪಾಯಿ ಇದಕ್ಕೆ ಖರ್ಚಾಗಿದೆ. ಆ ಮಿಷಿನ್ಗಳು ಅವೆಲ್ಲ ಮುದ್ದೆ ಮಾಡೋದು, ಹಿಟ್ಟು ಮಾಡೋದು, ಆಮೇಲೆ ಅವೆಲ್ಲ ಇದಾವಂತೆ. ಅದನ್ನೆಲ್ಲವನ್ನು ಕೂಡ ಮಿಷಿನ್ಗಳು ಬೆಂಗಳೂರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಒಂದೇ ಕಡೆ ಅಡಿಗೆ ಮಾಡಿ ಒಂದು 10 ಕ್ಯಾಂಟೀನಿಗೆ ಸಪ್ಲೈ ಮಾಡ್ತಾರೆ. ಇಲ್ಲ ಹಂಗಲ್ಲ, ಇಲ್ಲಿ ಒಂದೇ ಕ್ಯಾಂಟೀನು ಒಂದೇ ಕಡೆ ಎಲ್ಲ ಮಿಷಿನ್ ಹಾಕಿದ್ದಾರೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಬೆಲೆ ಆಗಿದೆ, 85 ಲಕ್ಷ ಆ ಮಿಷಿನ್ಗಳಿಗೆಲ್ಲ ಸೇರಿ ಆಗಿರೋದು. ಆದ್ರಿಂದ ಇದರ ಉಪಯೋಗವನ್ನ ತಾವೆಲ್ಲ ಪಡ್ಕೊಳ್ಳಿ. ಸರ್ಕಾರ ನಿಮ್ ಜೊತೆಗೆ ಇದೆ, ಬಡವರಿಗಾಗಿರ್ತಕ್ಕಂಥ ಸರ್ಕಾರ. ನಾವು ಕಾರ್ಯಕ್ರಮ ಕೊಡುವಾಗ 100 ಸಾರಿ ಯೋಚನೆ ಮಾಡ್ತೀವಿ.
ಯಾವುದೇ ಕಾರ್ಯಕ್ರಮ ಕೊಟ್ರೆ ಅದು ತಲುಪಬೇಕು, ಅವ್ರಿಗೆ ಬಡವರಿಗೆ ತಲುಪಬೇಕು. ಆ ಬಡತನ ಹೋಗ್ಬೇಕಲ್ಲ. ಎಷ್ಟು ಜನ ಎಷ್ಟು ದಿವಸ ಅವನು ಹಂಗೆ ಬಡವನಾಗಿರ್ತಾನೆ? ಅವನು ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥವನು, ಅವನಿಗೂ ಎಲ್ಲ ಸ್ವಾಭಿಮಾನದ ಬದುಕು ಸಿಗ್ಬೇಕಲ್ಲ. ಅದಕ್ಕೆ ನಾವು ಆ ಕಾರ್ಯಕ್ರಮವನ್ನ ಇದನ್ನ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಇದರ ಉಪಯೋಗವನ್ನ ತಾವು ಪಡ್ಕೊಳ್ತೀರಾ ಅಂತ ಹೇಳಿ ನಾನು ಇವತ್ತು ತಮ್ಮ ಮುಂದೆ ಹಂಚ್ಕೊಳ್ತೇನೆ. ಜೊತೆಗೆ ಇವತ್ತು ನಾವು ಪರಿಶೀಲನೆ ಸಭೆ ಮಾಡಿದೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಕರ್ನಾಟಕದಲ್ಲಿ ಯಾವುದೇ ತಾಲೂಕಿಗೆ 1,200 ಕೋಟಿ ರೂಪಾಯಿ ಒಂದೇ ಸಾರಿ ಬಂದಿಲ್ಲ. 1,200 ಕೋಟಿ ರೂಪಾಯಿ ಯಾವತ್ತಾನ ಬಂದಿತ್ತೇನ್ರಿ ಚಿಕ್ಕಣ್ಣ? ಆ ದುಡ್ಡನ್ನ ನೋಡಪ್ಪ, ನೀವು ಡ್ಯಾಮೇಜ್ ಮಾಡಿದ್ದೀರಾ, ನಮ್ಗೆ ಧೂಳು ಕುಡ್ದಿದೀವಿ ನಾವು. ಅದಕ್ಕಾಗಿ ಇವತ್ತು ದುಡ್ಡು ಕೊಡಬೇಕು, ನಮ್ಮ ರಸ್ತೆ ನೆಟ್ಗಾಗಬೇಕು, ನಮ್ಮ ಆಸ್ಪತ್ರೆ ನೆಟ್ಗಾಗಬೇಕು, ನಮ್ಮ ಶಾಲೆ ನೆಟ್ಗಾಗಬೇಕು, ಕೊಡೋ ದುಡ್ಡ ಇಲ್ಲಿ ಅಂತೇಳಿ ಅವನ ಹತ್ರ ವಸೂಲಿ ಮಾಡಿ ಇವತ್ತು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ 1,200 ಕೋಟಿ ರೂಪಾಯಿ ಕೊಟ್ಟಿದೆ. ಆದ್ರಿಂದ ಇಲ್ಲಿ ಬಾಬು ಬರುವಾಗ ಹೇಳ್ತಾ ಇದ್ರು, ಅದಲ್ಲದೆ ಈಗ ಬೇರೆ ಬೇರೆ ಕಾರ್ಯಕ್ರಮ ಕೊಟ್ಟಿದ್ದೀವಿ. 9 ಕೋಟಿ ರೂಪಾಯಿಗೆ ಇಲ್ಲೇ ಪಕ್ಕದಲ್ಲಿ ಆಸ್ಪತ್ರೆ ಕಟ್ತಾವ್ರೆ. 43 ಕೋಟಿ ರೂಪಾಯಿ ಹುಳಿಯಾರಿಗೆ ಕುಡಿಯೋ ನೀರಿಗೆ ಕಾರ್ಯಕ್ರಮ ಮಾಡಿದ್ದಾರೆ. ಇವೆಲ್ಲ ಸಾಮಾನ್ಯವಾಗಿ ಆಗುವಂತ ಕೆಲಸಗಳಲ್ಲ. ಆದ್ರಿಂದ ಇದೆಲ್ಲ ಈ ಅಭಿವೃದ್ಧಿ ಕೆಲಸಗಳು ಜೊತೆಗೆ ಪರಿಸರ ಚೆನ್ನಾಗಾಗಬೇಕು. ಇಲ್ಲಿ ಒಳ್ಳೆ ನನಗೆ ಬಾಬು ಅವ್ರ ಶಾಲೆಗೆ ಹೋಗಿದ್ದೆ ಈಗ ನಾನು, ಅವ್ರ ಸ್ಕೂಲ್ಗೆ, ಕಿರಣ್ ಕುಮಾರ್ ಶಾಲೆಗೆ. ಅವರು ರ್ಯಾಂಕ್ ಬಂದ್ಬಿಟ್ಟು, ನಾನು ಏನೋ ಹುಡುಗನ ಹೆಸರು ಆದಿತ್ಯ ಅಂತ ಒಂದು ಹುಡುಗ 10th standard ಅಲ್ಲಿ ರ್ಯಾಂಕ್ ಬಂದ್ಬಿಟ್ಟೈತೆ. PUC ನಲ್ಲಿ ರ್ಯಾಂಕ್ ಬಂದ್ಬಿಟ್ಟು. ಹೋದ್ ಸರಿ ಅವ್ರದೇ ಶಾಲೆನಲ್ಲಿ CBSE ನಲ್ಲಿ ಇಡೀ ದೇಶಕ್ಕೆ 2ನೇ ಸ್ಥಾನ, ಇಡೀ ದೇಶಕ್ಕೆ, ನಮ್ಮ ಸೌತ್ ಇಂಡಿಯಾಗೆ ನಂಬರ್ 1. ನನಗೆ ಆಶ್ಚರ್ಯ ಆಗುತ್ತೆ, ನಾನು ಶಿಕ್ಷಣ ಸಂಸ್ಥೆಗಳು ನಡೆಸ್ತಾ ಇದ್ದೀನಿ. ಏನು ಹುಳಿಯಾರ್ನಂತ ಒಂದು ಊರಲ್ಲಿ ಇಡೀ ದೇಶದಲ್ಲೇ 2ನೇ ಸ್ಥಾನ ತಗೊಳುತ್ತೆ ಒಂದು ಹುಡುಗ ಅಂದ್ರೆ ಲೆಕ್ಕ ಹಾಕಿದ್ರಿ ಹೆಂಗೆ ಅಂತ ನಮಗೆ ಸಂತೋಷ ಅಲ್ವಾ? ಆಮೇಲೆ ನಿಮ್ಗೆ ಆಶ್ಚರ್ಯ ಆಗೋದು, ಈ ವರ್ಷದ SSLC result ಇಡೀ ನಮ್ಮ ಜಿಲ್ಲೆನಲ್ಲಿ ಫಸ್ಟ್ ಯಾವ್ದಪ್ಪ ಅಂದ್ರೆ ಚಿಕ್ಕನಾಯಕನಹಳ್ಳಿ ತಾಲೂಕು. ನೀವೇನ್ ಪಾಠ ಮಾಡಿಲ್ಲ ಬಾಬು?
ಬಾಬು ಪ್ರೇರಣೆ ಮಾಡಿದ್ದಾರೆ, ಅಂದ್ರೆ ಮಕ್ಕಳು ಓದಬೇಕು ಅಂತೇಳಿ ಅವರು ಕೂಡ ಗಮನ ಹರಿಸಿದ್ದಾರೆ. ಆದರೆ 73% ಇಡೀ ಜಿಲ್ಲೆನಲ್ಲಿ 73.45% ರಿಸಲ್ಟ್ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಬಂದಿದೆ. ಇದರಲ್ಲಿ ಜಾತಿ ನೋಡಿಲ್ಲ, ಧರ್ಮ ನೋಡಿಲ್ಲ, ಇಲ್ಲಿ ಯಾರನ್ನೂ ನೋಡಿಲ್ಲ. ಇವತ್ತು ಚಿಕ್ಕನಾಯಕನಹಳ್ಳಿ ತಾಲೂಕು ಶಿಕ್ಷಣ ಕ್ಷೇತ್ರದಲ್ಲಿ ನನಗೆ ಬಹಳ ಸಂತೋಷ ಆಗಿದೆ. ಎರಡು ಜಿಲ್ಲೆಗಳು ಎಜುಕೇಶನ್ ಡಿಸ್ಟ್ರಿಕ್ಟ್, ಶೈಕ್ಷಣಿಕ ಜಿಲ್ಲೆಗಳು, ಮಧುಗಿರಿ ಆ ಭಾಗದಲ್ಲಿ ಶಿರಾ, ಮಧುಗಿರಿ, ಪಾವಗಡ, ಕೊರಟಗೆರೆ ಎಲ್ಲ ಸೇರಿ ಒಂದು ಜಿಲ್ಲೆ, ಶೈಕ್ಷಣಿಕ ಜಿಲ್ಲೆ. ಈ ಕಡೆ ಬಂದ್ರೆ ತುರುವೇಕೆರೆ, ತಿಪಟೂರು, ತುಮಕೂರು, ಎಲ್ಲ ಚಿಕ್ಕನಾಯಕನಹಳ್ಳಿ, ತುಮಕೂರನ್ನು ಸೇರ್ಕೊಂಡು ಲೆಕ್ಕ ಹಾಕೊಳ್ಳಿ ನೀವು. ನೀವೇನು ಕಡಿಮೆ ಇದ್ದೀರೇನ್ರಿ? 73% ರಿಸಲ್ಟ್ ತಂದಿದೆ. ಅದು ಹಂಗೆ ಮುಂದುವರಿಲಿ ಅಂತೇಳಿ ನಾನು ಆಶಿಸ್ತೇನೆ. ಅದಕ್ಕಾಗಿ ನಾವೇನ್ ಮಾಡಿದ್ದೀವಿ ಅಂದ್ರೆ, ಪ್ರತಿ ಸ್ಕೂಲ್ಗಳು, ಪ್ರತಿ ಶಾಲೆ ಅವಕ್ಕೆ ಟಾಯ್ಲೆಟ್ ಇರ್ಬೇಕು, ಕುಡಿಯೋ ನೀರು ಇರ್ಬೇಕು, ಕಾಂಪೌಂಡ್ ಇರ್ಬೇಕು, ಆಟದ ಮೈದಾನ ಇರ್ಬೇಕು, ಒಳ್ಳೆ ಕಟ್ಟಡ ಇರ್ಬೇಕು. ಇಷ್ಟನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಕೋಟ್ಯಾಂತರ ರೂಪಾಯಿ ಹಣ ಅದಕ್ಕಾಗಿ ಇವತ್ತು ಖರ್ಚು ಮಾಡ್ತಾ ಇದ್ದೀವಿ. ಬಾಬು ಆ ಸೆಪ್ಟೀಸ್ ಅಂತ ಅಂದ್ರೆ ಈ ಮೈನಿಂಗ್ ದುಡ್ಡನ್ನು ಕೂಡ ಹೆಚ್ಚು ಹಣ ಅದಕ್ಕಾಗಿ ಹಾಕ್ಬೇಕು ಅಂತೇಳಿ ಅವರು ಕೂಡ ಒತ್ತಾಯ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾವು ಈ ಒಂದು ತಾಲೂಕನ್ನ ಹಿಂದುಳಿದ ತಾಲೂಕು ಅಂತ ಹೇಳಿ ಗುರುತಿಸಿದ್ದಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕು ತುಮಕೂರು ಜಿಲ್ಲೆನಲ್ಲಿ ಅತಿ ಹಿಂದುಳಿದ ತಾಲೂಕು, ಮೋಸ್ಟ್ ಬ್ಯಾಕ್ವರ್ಡ್. ನಂಜುಂಡಪ್ಪ ಕಮಿಷನ್ ಅಂತ ಒಂದು ವರದಿ ಮಾಡಿದ್ರು, ಅದರಲ್ಲಿ ಅತಿ ಹಿಂದುಳಿದ ತಾಲೂಕು. ಆದ್ರೆ ಈಗ ನೋಡಿದ್ರೆ ಅದು ಮುಂದುವರಿತಕ್ಕಂಥ ಎಲ್ಲ ಸೂಚನೆಗಳು ಕಾಣ್ತಾ ಇದ್ದಾವೆ. ಅದಕ್ಕಾಗಿ ಬಹಳ ಸಂತೋಷದಿಂದ ನಾನು ಇವತ್ತು ಈ ಇಂದಿರಾ ಕ್ಯಾಂಟೀನ್ ಅನ್ನ ಉದ್ಘಾಟನೆ ಮಾಡಿದ್ದೇನೆ. ಜೊತೆಗೆ ಅಭಿವೃದ್ಧಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗ್ಲಿ ಅಂತೇಳಿ ನಾನು ಆಶಿಸ್ತೇನೆ. ಸರ್ಕಾರ ಯಾವತ್ತೂ ಕೂಡ ನಿಮ್ಮ ಜೊತೆಯಲ್ಲಿದೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಬಡವರ ಪರವಾಗಿ ಇರ್ತಕ್ಕಂಥದ್ದು ಅನ್ನೋದನ್ನ. ಇದ್ರ ಜೊತೆಗೆ ಇನ್ನೊಂದು ಮಾತು ಹೇಳ್ಬೇಕು, ನಮಗೆ ತಡೆಯಪ್ಪ, ನಂದು ಆದ್ಮೇಲೆ ನೀನ್ ಮಾತಾಡಿ ಮತ್ತೆ. ಏಯ್ ಇರ ಸುಮ್ಮನೆ, ನಾವು ಇರ ಸುಮ್ಮನೆ ಕೂತ್ಕೋ, ಸುಮ್ಮನೆ ಕೇಳುವಂತೆ, ಆಮೇಲೆ ಕೇಳುವಂತೆ ಸುಮ್ಮನೆ ಕೂತ್ಕೋ. ಆಮೇಲೆ ಎತ್ತಿನೊಳೆ ಯೋಜನೆ, ನಮ್ಮ ಭಾಗಕ್ಕೆ ನೀರು ಬರಬೇಕು ಅನ್ನೋ ಯೋಜನೆ ಮತ್ತು ಭದ್ರಾ ಯೋಜನೆ, ಹೇಮಾವತಿ ಯೋಜನೆ, ಮೂರು ನದಿಗಳಿಂದ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ನೀರು ಬರುತ್ತೆ ಅಂದ್ರೆ ಬೇರೆ ನಮ್ಮ ತಾಲೂಕು, ನಮ್ಮ ಜಿಲ್ಲೆನಲ್ಲಿ ಯಾವ ತಾಲೂಕು ಇಲ್ಲ. ನಾವೆಲ್ಲ ಒದ್ದಾಡ್ತೀವಿ ಒಂದೊಂದು ನದಿ ನೀರು ತಗೊಂಡು ಹೋಗೋಕೆ. ಬಾಬು ಅದೇನ್ ಮ್ಯಾಜಿಕ್ ಮಾಡಿದ್ನೋ ಏನೋ ಗೊತ್ತಿಲ್ಲ, ಮೂರು ನದಿ ನೀರು ಬರ್ತವೆ. ಅವೆಲ್ಲ ಇವಾಗ ಮುಗಿತಕ್ಕಂತ ಹಂತದಲ್ಲಿದ್ದಾವೆ. ಅದನ್ನ ಇವತ್ತು ನಾವು ನೆನೆಸ್ಕೋಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಬಹಳ ಸಂತೋಷದಿಂದ ಮತ್ತೊಂದು ಸಾರಿ ಹೇಳ್ತೀನಿ, ಬಹಳ ಸಂತೋಷದಿಂದ ಈ ಇಂದಿರಾಜಿಯವರ ನೆನಪಿನಲ್ಲಿ, ಇಂದಿರಾ ಗಾಂಧಿಯವರ ನೆನಪಿನಲ್ಲಿ ಕ್ಯಾಂಟೀನ್ ಅನ್ನು ಉದ್ಘಾಟನೆ ಮಾಡಿದ್ದೇವೆ. ನಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಹೇಳಿದ್ರು.